Hi friends, welcome to my channel. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನವರಾತ್ರಿ ಹಬ್ಬದ ವಿಶೇಷತೆ ಏನು ಮತ್ತು ಮಹತ್ವ ಏನು ಮತ್ತು ಬಣ್ಣಗಳ ಬಗ್ಗೆ ಕೂಡ ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ, ನವರಾತ್ರಿ ಹಬ್ಬದ ಹಿಂದಿನ ಸೈಂಟಿಫಿಕ್ ರೀಸನ್ ಅಂದರೆ ವೈಜ್ಞಾನಿಕ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ಏನಪ್ಪ ವೈಜ್ಞಾನಿಕ ಕಾರಣ ಅಂತ ಅಂದರೆ, ಮೊದಲನೇದಾಗಿ ನವರಾತ್ರಿ ಆಲ್ಮೋಸ್ಟ್ ಆಲ್ ಅಕ್ಟೋಬರ್ ಮತ್ತು ನವೆಂಬರಲ್ಲಿ ಬರುತ್ತೆ. ಈ ಮಂತ್ನಲ್ಲಿ ಇಂಡಿಯಾ ಮಾತ್ರ ಅಲ್ಲ, ಎಂಟೈರ್ ವರ್ಲ್ಡಲ್ಲಿ ಕೂಡ ವೆದರ್ ಚೇಂಜ್ ಆಗುತ್ತೆ. ಈ ಕಡೆ ಮಳೆ ಅಂದರೆ ಮಳೆ ಕೂಡ ಬರೋದಿಲ್ಲ, ಬಿಸಿಲು ಅಂದರೆ ತುಂಬ ಬಿಸಿಲು ಕೂಡ ಇರೋದಿಲ್ಲ. ಬೇಸಿಕಲಿ ನಮ್ಮ ಬಾಡಿ ಹೆಂಗೆ ಫಂಕ್ಷನ್ ಮಾಡುತ್ತೆ ಅಂತ ಅಂದರೆ, ಒಂದು ವೆದರ್ಗೆ ಕರೆಕ್ಟಾಗಿ ಅನುಗುಣವಾಗಿ ಬಾಡಿ ಫಂಕ್ಷನ್ ಮಾಡುತ್ತೆ. ಈಗ ಮಳೆ ಅಂತ ಅಂದ ತಕ್ಷಣ ಮಳೆಗೆ ನಮ್ಮ ಬಾಡಿ ಅಡ್ಜಸ್ಟ್ ಆಗಿ ಆ ಥರ ಇಮ್ಯುನಿಟಿ ಬಿಲ್ಡ್ ಮಾಡ್ತಾ ಹೋಗುತ್ತೆ. ಬಿಸಿಲು ಅಂದರೆ ಬಿಸಿಲಿಗೆ ಅಡ್ಜಸ್ಟ್ ಆಗಿಬಿಟ್ಟು ಇಮ್ಯುನಿಟಿ ಬಿಲ್ಡ್ ಮಾಡ್ತಾ ಹೋಗುತ್ತೆ. ಬಟ್ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ, ಅದು ನಮ್ಮ ಬಾಡಿ ಇಮ್ಯುನಿಟಿ ಸಿಸ್ಟಮ್ ಕನ್ಫ್ಯೂಸ್ ಆಗಿಬಿಡ್ತೈತಿ. ಮಳೆಗೆ ಹೊಂದ್ಕೋಬೇಕಾ ಅಥವಾ ಬಿಸಿಲಿಗೆ ಹೊಂದ್ಕೋಬೇಕಾ ಅಂತಾನೆ ಗೊತ್ತಾಗಲ್ಲ ಬಾಡಿಗೆ. ಕನ್ಫ್ಯೂಸ್ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಇಮ್ಯುನಿಟಿ ಪವರ್ ಕ್ಷೀಣಿಸ್ತಾ ಹೋಗುತ್ತೆ. ಸೊ ಆವಾಗ ನಮಗೆ ಇಮ್ಯುನಿಟಿ ಪವರ್ ಕಮ್ಮಿ ಆದ ತಕ್ಷಣ ಏನಾಗುತ್ತೆ ಅಂತಂದರೆ, ಜ್ವರ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ನಾವು ಈ ನವರಾತ್ರಿ ಆಚರಣೆನ ಮಾಡ್ತೀವಿ. ಹೆಂಗ್ ಮಾಡ್ತೀವಿ ನವರಾತ್ರಿ ಆಚರಣೆ ಅಂತಂದ್ರೆ, ಒಂದು ವ್ರತ ಮಾಡ್ತೀವಿ, ನವರಾತ್ರಿ ಪೂಜೆ ಮಾಡ್ತೀವಿ, ಮತ್ತೆ ಹೊರಗಡೆ ಫುಡ್ಸ್ನ ಅವಾಯ್ಡ್ ಮಾಡ್ತೀವಿ, ಮತ್ತೆ ನಾನ್ ವೆಜ್ ಕೂಡ ತಿನ್ನೋದನ್ನ ಬಿಡ್ತೀವಿ. ಇದರಿಂದ ನಾವು ನಮ್ಮ ಬಾಡಿಗೆ ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಹೆಂಗಪ್ಪ ಅಂತ ಅಂದ್ರೆ, ನಾವು ನಾನ್ ವೆಜ್ ತಿನ್ನೋದ್ರಿಂದ ಬ್ಯಾಕ್ಟೀರಿಯಾ ಹರಡೋ ಚಾನ್ಸಸ್ ತುಂಬಾ ಇರುತ್ತೆ. ಈಗ ನಾವು ವ್ರತ ಹಿಡ್ದಿರೋದ್ರಿಂದ ನಾನ್ ವೆಜ್ನ ಅವಾಯ್ಡ್ ಮಾಡ್ತೀವಿ, ಮತ್ತೆ ಆಲ್ಮೋಸ್ಟ್ ಅಲ್ಲಿ ಹೊರಗಡೆ ಜಂಕ್ ಫುಡ್ಸ್ನ ಕೂಡ ಅವಾಯ್ಡ್ ಮಾಡ್ತೀವಿ. ಈ ತರ ಜಂಕ್ ಫುಡ್ಸ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಮ್ಮ ಬಾಡಿಗೆ ನಾವೇ ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಇಮ್ಯುನಿಟಿ ಬಿಲ್ಡ್ ಮಾಡ್ಕೊಳಕ್ಕೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಆಲ್ಮೋಸ್ಟ್ ಆಲ್ ಮನೆಗೆ ಊಟ ಮಾಡ್ತೀವಿ ನಾವು. ಮತ್ತೆ ಈ ಟೈಮಲ್ಲಿ ನಮಗೆ ಡೈಜೆಷನ್ ಪವರ್ ಕೂಡ ಕಮ್ಮಿ ಇರುತ್ತೆ, ಹಾಗಾಗಿ ಉಪವಾಸ ಕೂಡ ಮಾಡ್ತಾರೆ. ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರು ಕೂಡ ನವರಾತ್ರಿ ಆಚರಣೆ ಮಾಡ್ತಾರೆ. ಹೇಗಪ್ಪ ಅಂದ್ರೆ, ಉಪವಾಸ ಮಾಡೋದ್ರಿಂದ ಅವರು ಆಚರಣೆ ಮಾಡ್ತಾರೆ. ಹೆಂಗಪ್ಪ ಉಪವಾಸ ಮಾಡೋದ್ರಿಂದ ಹೆಂಗೆ ನಮ್ಮ ಇಮ್ಯುನಿಟಿ ಪವರ್ ಬಿಲ್ಡ್ ಮಾಡ್ಕೊಳಕ್ ಹೆಲ್ಪ್ ಆಗುತ್ತೆ ಅಂದ್ರೆ, ಉಪವಾಸ ಅಂದ್ರೆ ಆಲ್ಮೋಸ್ಟ್ ಆಲ್ ನಾವು ಯಾರು ಏನು ತಿನ್ನೋದಿಲ್ಲ ಅಥವಾ ಸಾತ್ವಿಕ ಆಹಾರನ ತಗೊಂತಾ ಇರ್ತೀವಿ. ಅದರಿಂದ ನಮ್ಮ ಜೀರ್ಣಕ್ರಿಯೆಗೆ ಸ್ವಲ್ಪ ರೆಸ್ಟ್ ಕೊಟ್ಟಂಗಾಗುತ್ತೆ. ಅವಾಗ ಏನಾಗುತ್ತೆ ಅಂತಂದ್ರೆ, ನಮ್ಮ ಇಮ್ಯೂನ್ ಸಿಸ್ಟಮ್ ತುಂಬಾ ಚೆನ್ನಾಗಿ ಬಿಲ್ಡ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಬಾಡಿ ವೆದರ್ಗೆ ಅಡ್ಜಸ್ಟ್ ಆಗೋಗ್ಬಿಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ವೈಜ್ಞಾನಿಕ ಕಾರಣ, ನವರಾತ್ರಿ ಹಿಂದಿನ ವೈಜ್ಞಾನಿಕ ಕಾರಣ. Thanks for watching. Please subscribe to my channel.